ಈ ಜಗತ್ತಲ್ಲಿರುವ ಎಲ್ಲ ವಾಂಗ್ಮಯವು, ಆಲ್ ಲಿಟ್ರೇಚರ್, ಸಾಹಿತ್ಯ ಪ್ರಕಾರವು ಏನೇನು ಚಿಂತನೆ ಇದೆಯೋ ಅದೆಲ್ಲವೂ ಕೂಡ ಮೊದಲೇ ವ್ಯಾಸರು ಹೇಳ್ಬಿಟ್ಟಿದ್ದಾರೆ. ಅವ್ರ ಬಾಯಿಂದ ನುಡಿದಿರೋದ್ರಿಂದ ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಬಗ್ಗೆ ಯಾವುದೇ ವಿಷಯ ತೆಗೆದುಕೊಳ್ಳಿ, ಯಾವುದು ಮಹಾಭಾರತದಲ್ಲಿದೆಯೋ ಅದೇ ಎಲ್ಲ ಕಡೆ ಇರೋದು. ಯಾವುದು ಮಹಾಭಾರತದಲ್ಲಿ ಇಲ್ವೋ ಅದು ಜಗತ್ತಲ್ಲೂ ಇರಕ್ಕೆ ಸಾಧ್ಯ ಇಲ್ಲ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ ಅಂತ ಹೇಳಿದ ಹಾಗೆ ಸದಾಶಿವನಿಂದ ಹಿಡಿದು ಶಂಕರಾಚಾರ್ಯರಿಂದ ಹಿಡಿದು ನನ್ನ ಸದ್ಯದ ಆಚಾರ್ಯನವರೆಗೂ ಇಡೀ ಗುರು ಪರಂಪರೆಗೆ ನಮಸ್ಕರಿಸ್ತೀನಿ ಅಂತ ಹೇಳುವಾಗ ಶಂಕರಾಚಾರ್ಯರಿಗೂ ಪೂರ್ವದಲ್ಲಿದ್ದಂಥ ವ್ಯಾಸ ಭಗವಾನರನ್ನ ನಾವಿನ್ನೂ ವಿಶೇಷವಾಗಿ ಸ್ಮರಿಸ್ಬೇಕಾಗತ್ತೆ. ಎಲ್ಲಿದ್ದಾನೆ ಗುರು ಅಂತಂದ್ರೆ ಎಲ್ಲೆಲ್ಲೂ ಇದ್ದಾನೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ. ನಾವು ಕಲಿತಾ ಹೋಗ್ಬೇಕಷ್ಟೆ. ಕಲಿಯುವ ಮನಸ್ಸಿದ್ರೆ ಎಲ್ಲ ಕಡೆ ಗುರುಶಕ್ತಿ ನಮ್ಮನ್ನು ಅನುಗ್ರಹಿಸುತ್ತೆ. ನಾನು ಕಲಿಯೋದಿಲ್ಲ, ನನಗೆ ಗೊತ್ತು ಬಿಡು ಅನ್ನೋ ಅಹಂಕಾರ ತೋರಿಸಿದ್ರೆ ನಮಗೆ ಕಲಿಸ್ತಾ ಇರುವ ಗುರು ಸುಮ್ಮನಾಗ್ಬಿಡ್ತಾನೆ. ಯಾವುದೋ ಒಂದು ಸಂತರ ಮಾತು, ಯಾವುದೋ ಒಂದು ಗ್ರಂಥ, ಯಾವುದೋ ಒಂದು ಅನುಭವ, ಯಾವುದೋ ಒಂದು ಹೊಳಹು ನಮಗೆ ಗುರುವಾಗ್ಬೋದು. ನಮ್ಮ ಜೀವನದಲ್ಲಿ ಕತ್ತಲೆಯನ್ನು ಹೋಗಲಾಡಿಸಿ ನಮಗೆ ಹೊಸ ಒಂದು ಮಾರ್ಗವನ್ನು ತೋರಿಸ್ಬೋದು. ನಮಸ್ಕಾರ. ಆಷಾಢ ಮಾಸದ ಹುಣ್ಣಿಮೆಯನ್ನು ಗುರುಪೂರ್ಣಿಮೆ ಅಂತ ನಾವು ಕರಿತೀವಿ. ವ್ಯಾಸರ ಪೂರ್ಣಿಮೆ ತುಂಬ ವಿಶಿಷ್ಟವಾದಂಥ ದಿನ. ಇದರ ಬಗ್ಗೆ ನೋಡೋಣ. ಈ ಗುರುಪೂರ್ಣಿಮೆ, ಪ್ರತಿಯೊಂದು ಹುಣ್ಣಿಮೆ ಕೂಡ ತುಂಬ ವಿಶೇಷವಾದದ್ದು. ಈ ಹುಣ್ಣಿಮೆ ವ್ಯಾಸರ ಪೂರ್ಣಿಮಾ ಅಂತ ಮಾನ್ಯವಾಗಿದೆ. ವ್ಯಾಸ ಭಗವಾನ್ ಇವರು ಗುರುಣಾಂ ಗುರುಹು ಅಂತ ಮಾನ್ಯರು, ಗುರುಗಳಿಗೆಲ್ಲ ಗುರುಗಳು ಅಂತ. ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ ಅಂತ ಒಂದು ಮಾತಿದೆ. ಈ ಜಗತ್ತಲ್ಲಿರುವ ಎಲ್ಲ ವಾಂಗ್ಮಯವು, ಆಲ್ ಲಿಟ್ರೇಚರ್, ಸಾಹಿತ್ಯ ಪ್ರಕಾರವು ಏನೇನು ಚಿಂತನೆ ಇದೆಯೋ, ಏನೇನು ಅದು ತಾತ್ವಿಕ ಇರ್ಬೋದು, ಲೌಕಿಕ ಇರ್ಬೋದು, ಅದೆಲ್ಲವೂ ಕೂಡ ಮೊದಲೇ ವ್ಯಾಸರು ಹೇಳ್ಬಿಟ್ಟಿದ್ದಾರೆ. ಅವ್ರ ಬಾಯಿಂದ ನುಡಿದಿರೋದ್ರಿಂದ ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ, ಜಗತ್ತಲ್ಲಿರೋದೆಲ್ಲ ಅವರ ಎಂಜಲು ಅನ್ನೋ ಥರ ಒಂದು ಮಾತು ಬಂದಿದೆ. ಅಂದರೆ ವ್ಯಾಸ ಭಗವಾನು ಹೇಳ್ದೇ ಇರುವ ವಿಚಾರವೇ ಇಲ್ಲ ಅಂತ. ಅವರು ಬರೆದಿರುವಂತಹ ಆ ಅವರು ವೇದವನ್ನು ವಿಂಗಡಿಸಿದ್ರು, ಅದಕ್ಕೆ ವೇದ ವ್ಯಾಸಃ ಅಂತ ಅವ್ರ ಹೆಸರು ಬಂತು. ಕೃಷ್ಣ ದ್ವೈಪಾಯನ ಅಥವಾ ಬಾದರಾಯಣ ಅಂತವರ ಮೂಲ ಹೆಸರು. ಅವರು ವೇದವನ್ನ, ಯಾವ ವೇದವನ್ನ ಕೃತ ಕೃತಯುಗದಲ್ಲಿ ಜ್ಞಾನಿಗಳು ತಪಸ್ಸಿನಿಂದ ಶುದ್ಧಾಂತಃಕರಣದಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ರು, ಆ ಒಂದು ಎತ್ತರ ಕಡಿಮೆ ಆಯಿತು ತ್ರೇತಾ ತ್ರೇತಾಯುಗಕ್ಕೆ, ಅಲ್ಲಿಂದ ದ್ವಾಪರಕ್ಕೆ ಇನ್ನೂ ಕಡಿಮೆ ಆಯಿತು. ಇನ್ನು ಕಲಿಯುಗಕ್ಕೆ ಏನೂ ಉಳಿಯೋದೇ ಇಲ್ಲ, ತಪಸ್ಸೂ ಇಲ್ಲ, ಸಂಯಮವೂ ಇಲ್ಲ, ಮನಃಶಕ್ತಿನೂ ಇಲ್ಲ. ಮತ್ತು ಅವರು ಇವರ ಮಾತನ್ನು ಕೇಳಿ ಅಡ್ವರ್ಟೈಸ್ಮೆಂಟ್ಗೆ ಮನಸೋಲುವಂತಹ ಒಂದು ಮನಸ್ವಿ ಜನರಲ್ಲದಂಥ ಜನ ಇರ್ತಾರಲ್ಲ, ಆ ಕಾಲಕ್ಕೆ ವೇದಗಳು ನಾಶವಾಗಬಾರ್ದು ಅಂತ ಹೇಳಿ ಆ ವೇದವನ್ನ ನಾಲ್ಕಾಗಿ ವಿಂಗಡಿಸಿ ಋಗ್ಯಜು ಸಾಮ ಅಥರ್ವ ಅಂತ ಮಾಡಿ, ಅದರೊಳಗೆ ಮತ್ತೆ ಸಂಹಿತಾ, ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ ಅಂತ ಭಾಗಗಳನ್ನು ಮಾಡಿ, ಒಂದೊಂದು ಭಾಗವನ್ನು ಒಂದೊಂದು ಕುಲ ಪದ್ಧತಿಯಲ್ಲಿ ಉಳಿಸೋ ಹಾಗೆ ವ್ಯವಸ್ಥೆ ಮಾಡಿ ಅದನ್ನು ಕಾಪಾಡಿಕೊಟ್ಟಂಥ ಮಹಾನುಭಾವರು. ಅಷ್ಟೇ ಅಲ್ಲದೆ ಆ ವೇದದ ಜ್ಞಾನವನ್ನ, ತಾತ್ಪರ್ಯವನ್ನ ಸರಳವಾದ ಉದಾಹರಣೆಗಳ ಮೂಲಕ, ಆ ಕಾಲಕ್ಕಿದ್ದಂಥ ಐತಿಹಾಸಿಕ ಉದಾಹರಣೆಗಳು ಮತ್ತು ಸಾಂಕೇತಿಕವಾದ ಕಥೆಗಳ ಮೂಲಕ ಮತ್ತು ತಾತ್ವಿಕವಾದಂಥ ಒಂದು ಸಂಭಾಷಣೆಗಳು, ಇವುಗಳ ಮೂಲಕ ನೀತಿಯನ್ನು, ಸಂಭಾಷಣೆಗಳನ್ನು, ಕಾವ್ಯವನ್ನು, ಪುರಾಣವನ್ನು ಮತ್ತು ಇತಿಹಾಸವನ್ನು ಎಲ್ಲವನ್ನೂ ಬೆರೆಸಿ ಅದ್ಭುತವಾದಂಥ ಪುರಾಣ ಸಾಹಿತ್ಯವನ್ನು ಅವರು ರಚಿಸಿದರು. ಅಷ್ಟಾದಶ ಪುರಾಣಗಳು, ಅಷ್ಟಾದಶ ಉಪಪುರಾಣಗಳು ವ್ಯಾಸರಚಿತ ಅಂತಲೇ ಪರಂಪರೆಯಲ್ಲಿ ನಾವು ಮಾನ್ಯ ಮಾಡ್ತೀವಿ. ಅಂಥ ಆ ಪುರಾಣಗಳನ್ನೂ ಬರೆದ ಮೇಲೂ ಕೂಡ ಅವ್ರಿಗೆ ಇನ್ನೂ ಏನೋ ಕೊಡಬೇಕು ಅಂತ ಅನ್ನಿಸ್ತಂತೆ. ಆಗ ಅವರು ಪ್ರತ್ಯಕ್ಷವಾಗಿ ಕಂಡಂತಹ ವಾಸುದೇವ ಸನಾತನ ಕೃಷ್ಣ ಇದ್ದಾನಲ್ಲ, ಅವನ ಲೀಲೆಗಳನ್ನು ನೋಡಿ ಆ ಅವನ ಆ ಕೃಷ್ಣನ ಲೀಲೆಯಲ್ಲಿ ಹೇಗೆ ಧರ್ಮಕ್ಕೆ ಜಯವನ್ನು ಅಧರ್ಮಕ್ಕೆ ನಾಶವನ್ನು ತಂದನೋ ಆ ಒಂದು ಕಥೆಯನ್ನು ಐ ವಿಟ್ನೆಸ್ ಆಗಿದ್ದಂಥವ್ರು ವೇದವ್ಯಾಸರು. ಆ ಕೌರವ ಪಾಂಡವ ಯುದ್ಧ ಯುದ್ಧಕ್ಕೆ ಅವರು ಸಾಕ್ಷಿಯಾಗಿದ್ದಂಥವರು ಆ ಮಹಾಭಾರತವನ್ನು ಬರೀತಾರೆ. ಎಂಥ ಒಂದು ಸಮಗ್ರವಾದ ಕೃತಿ ಅದು ಅಂತಂದರೆ ಎಕ್ಸಾಸ್ಟಿವ್ ಅಂತ ಹೇಳ್ತಾರಲ್ಲ ಅಂಥದ್ದು. ಅಂದರೆ ಅದರಲ್ಲಿ ಅದರ ಬಗ್ಗೆ ಒಂದು ಮಾತಿದೆ, ಧರ್ಮೇಚ ಅರ್ಥೇಚ ಕಾಮೇಚ ಮೋಕ್ಷೇಚ ಭರತರ್ಷಭ ಯದಿಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿ ನ ತತ್ಕ್ವಚಿತ್ ಅಂತ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಬಗ್ಗೆ ಯಾವುದೇ ವಿಷಯ ತೆಗೆದುಕೊಳ್ಳಿ, ಯಾವುದು ಮಹಾಭಾರತದಲ್ಲಿದೆಯೋ ಅದೇ ಎಲ್ಲ ಕಡೆ ಇರೋದು. ಯಾವುದು ಮಹಾಭಾರತದಲ್ಲಿ ಇಲ್ವೋ ಅದು ಜಗತ್ತಲ್ಲೂ ಇರಕ್ಕೆ ಸಾಧ್ಯ ಇಲ್ಲ ಅಂತ. ಆ ಮಟ್ಟಕ್ಕೆ ಅದು ಎಲ್ಲ ವಿಚಾರಗಳನ್ನು ಒಳಗೊಂಡಿದೆ. ಹಾಗೆ ಅಯ್ಯೋ ಹಾಗಾದ್ರೆ ಅದರಲ್ಲಿ ಎಲೆಕ್ಟ್ರಿಸಿಟಿ ಬಗ್ಗೆ ಇದೆಯಾ, ಕಂಪ್ಯೂಟರ್ಸ್ ಬಗ್ಗೆ ಇದೆಯಾ ಅಂತ ನಾವು ಕುವಾದ ಮಾಡಬಾರ್ದು. ಅಂದರೆ ಅಷ್ಟು ಇದೆ ಅಂತ. ಅಯ್ಯೋ ಸಾವಿರಾರು ಜನ ಸೇರಿದ್ರು ಅಂದರೆ ಒಂಬೈನೂರು ಜನ ಸೇರಿರ್ಬೋದು, ಅದೊಂದು ಸಮಷ್ಟಿ ಭಾವವನ್ನು ಸೂಚಿಸುವಂಥ ಮಾತು. ಒಟ್ಟಿನಲ್ಲಿ ಮಹಾಭಾರತದಲ್ಲಿ ಅನೇಕ ಆಲೋಚನೆಗಳು, ಅನೇಕ ಲೌಕಿಕ ಮತ್ತು ಲೋಕೋತ್ತರ ಒಂದು ವಿಚಾರಗಳನ್ನು ಚರ್ಚಿಸಲಾಗಿದೆ, ಕತೆಗಳ ಮೂಲಕ ತಿಳಿಸಲಾಗಿದೆ. ಯಾವುದನ್ನ ಪಂಚತಂತ್ರ, ಹಿತೋಪದೇಶ, ಜಾತಕಾದಿ ಕತೆಗಳಲ್ಲಿ ಪ್ರಾಣಿಗಳು, ಪಕ್ಷಿಗಳು, ಮನುಷ್ಯರೆಲ್ಲ ಮಾತಾಡ್ಕೊಳ್ಳೋ ಹಾಗೆ ಮನುಷ್ಯ ವ್ಯವಹಾರ, ಮನುಷ್ಯ ವರ್ತನೆ, ಮನುಷ್ಯ ಸ್ವಭಾವಗಳನ್ನೆಲ್ಲ ಅಲ್ಲಿ ಚಿಂತಿಸ್ತಾರೋ ಅದಕ್ಕೂ ಕೂಡ ಮೂಲ ವ್ಯಾಸರ ಮಹಾಭಾರತವೇ. ಅಲ್ಲಿ ಪ್ರಾಣಿ ಪಕ್ಷಿಗಳ ಕತೆಗಳು ನಮಗೆ ಕಾಣಿಸುತ್ತೆ. ಹೀಗೆ ನೀತಿ ಕತೆಗಳಿರ್ಬೋದು, ಬೋಧನೆಗಳಿರ್ಬೋದು, ಸ್ತೋತ್ರಗಳಿರ್ಬೋದು, ವಿಷ್ಣು ಸಹಸ್ರನಾಮವು ಸೇರಿದ ಹಾಗೆ ಗೀತೆಗಳು, ಭಗವದ್ಗೀತೆ ಮುಂತಾದಂತಹ ಗೀತೆಗಳು, ಹೀಗೆ ಏನಿಲ್ಲ ಏನಿದೆ ಅಂತ ಹೇಳಕ್ಕಾಗದೇ ಇರೋಷ್ಟು ವ್ಯಾಪಕವಾದಂತಹ ಸಾಮಗ್ರಿಯನ್ನು ನಮಗೆ, ವಾಂಗ್ಮಯವನ್ನ ನಮ್ಮ ಚಿಂತನೆಗೆ ಒದಗಿಸಿಕೊಟ್ಟಂತಹ ವೇದವ್ಯಾಸರು ಅವರು ಗುರುಣಾಂ ಗುರು ಅಲ್ಲದೆ ಇನ್ನೇನು. ಅದ ಅದಾದ ಮೇಲೆ ಈ ರಾಮಾಯಣ ಮಹಾಭಾರತಾದಿಗಳ ಸ್ಫೂರ್ತಿಯಿಂದಲೇ ಮುಂದೆ ಎಷ್ಟೋ ಕಾವ್ಯಗಳು, ಎಷ್ಟೋ ಶಾಸ್ತ್ರಗಳು, ಎಷ್ಟೋ ನಾಟಕಗಳು, ಸಂಗೀತ, ನೃತ್ಯ ಪ್ರಕಾರಗಳು, ಹಬ್ಬ ಹರಿದಿನಗಳು, ಎಷ್ಟೋ ಒಂದು ಪ್ರಾದೇಶಿಕವಾದಂಥ ಒಂದು ಸಂಸ್ಕೃತಿಗಳು ಮತ್ತು ಅವರ ಆಚಾರ ವಿಚಾರಗಳು ಎಲ್ಲ ಬಂದಿವೆ. ಅಷ್ಟೇ ಯಾಕೆ, ನಮ್ಮ ಬೆಂಗಳೂರಿನ ಕರಗ ಇದೆಯಲ್ಲ, ಹ್ಮ್ ಆ ಕರಗ ಕೂಡ ದ್ರೌಪದಮ್ಮನ ಕರಗ ತಾನೆ. ಮಹಾಭಾರತದ ಆ ದ್ರೌಪದಿಯನ್ನೇ ಆಧರಿಸಿ ಇಲ್ಲಿ ಧರ್ಮರಾಯನ ಗುಡಿಯಿಂದ ನಮ್ಮ ಕರಗ ಹೊರಡುತ್ತೆ. ಎಲ್ಲಿ ನೋಡಿದ್ರೂ ಆ ಪಾಂಡವರ ಸ್ಮರಣೆ ಮಾಡ್ತೀವಿ. ಹೀಗೆ ಈ ನಮ್ಮ ಒಂದು ಸಂಸ್ಕೃತಿ ಏನಿದೆ, ಧಾರ್ಮಿಕ ಸಂಸ್ಕೃತಿ ಅಷ್ಟೇ ಅಲ್ಲ, ಕಲಾದಿಗಳು, ಸಾಹಿತ್ಯಾದಿಗಳು ಎಲ್ಲಕ್ಕೂ ಕೂಡ ಒಂದಲ್ಲ ಒಂದು ರೀತಿ ನಾವು ಹಿಂದೆ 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 ಟ್ರೇಸ್ ಮಾಡ್ತಾ ಹೋದರೆ ವ್ಯಾಸರು ಸಿಗ್ತಾರೆ. ಹಾಗಾಗಿ ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ ಅಂತ ಹೇಳಿದ ಹಾಗೆ ಸದಾಶಿವನಿಂದ ಹಿಡಿದು ಶಂಕರಾಚಾರ್ಯರಿಂದ ಹಿಡಿದು ನನ್ನ ಸದ್ಯದ ಆಚಾರ್ಯನವರೆಗೂ ಇಡೀ ಗುರು ಪರಂಪರೆಗೆ ನಮಸ್ಕರಿಸ್ತೀನಿ ಅಂತ ಹೇಳುವಾಗ ಶಂಕರಾಚಾರ್ಯರಿಗೂ ಪೂರ್ವದಲ್ಲಿದ್ದಂಥ ವ್ಯಾಸ ಭಗವಾನರನ್ನ ನಾವಿನ್ನೂ ವಿಶೇಷವಾಗಿ ಸ್ಮರಿಸ್ಬೇಕಾಗತ್ತೆ. ಆ ಆ ಒಂದು ಪರಂಪರೆಯಲ್ಲಿ ಬಂದಂಥ ಎಲ್ಲ ಮಹಾತ್ಮರನ್ನ ಸ್ಮರಿಸ್ತಾ, ಎಲ್ಲ ಮಹಾತ್ಮರು ಕೂಡ ಆ ವ್ಯಾಸರು ನಮಗೆ ತಿಳಿಸಿದಂಥ ಜ್ಞಾನವನ್ನೇ ಅವಿಚ್ಛಿನ್ನವಾಗಿ ಇಲ್ಲಿವರೆಗೂ ತಂದು ಕೊಟ್ಟಿರೋದ್ರಿಂದ ಆ ಇಡೀ ಗುರು ಪರಂಪರೆಯನ್ನು ನಾವು ಸ್ಮರಿಸ್ತೀವಿ. ಅದಕ್ಕಾಗಿ ವ್ಯಾಸರ ಒಂದು ದಿನವನ್ನೇ, ವ್ಯಾಸರ ಪೂರ್ಣಿಮೆಯನ್ನೇ ನಾವು ಆಯ್ದುಕೊಂಡಿರೋದು ತುಂಬ ಅರ್ಥಪೂರ್ಣವಾಗಿದೆ. ಗುರು ಪೂರ್ಣಿಮೆಯ ದಿನ ಗುರುವನ್ನು ವಿಶೇಷವಾಗಿ ಧ್ಯಾನಿಸೋಣ. ಎಲ್ಲಿದ್ದಾನೆ ಗುರು ಅಂತಂದ್ರೆ ಎಲ್ಲೆಲ್ಲೂ ಇದ್ದಾನೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಏನ ಚರಾಚರಂ, ನಮ್ಮೊಳಗೂ ಹೊರಗೂ ಎಲ್ಲ ಕಡೆ ಗುರು ಇದ್ದಾನೆ. ನಮ್ಮ ಪೋಷಕರಲ್ಲೂ, ಶಿಕ್ಷಕರಲ್ಲೂ, ನಮ್ಮ ಬಂಧು ಮಿತ್ರರಲ್ಲೂ, ನಮ್ಮ ಸುಖ ದುಃಖಗಳಲ್ಲೂ, ನಾವು ಓದುವ ಪುಸ್ತಕಗಳಲ್ಲೂ, ನಮ್ಮ ಅನುಭವಗಳಲ್ಲೂ, ನಮ್ಮ ಟ್ರಯಲ್ ಅಂಡ್ ಎರರ್ ಇದೆಯಲ್ಲ ಅದರಲ್ಲೂ ಎಲ್ಲ ಕಡೆ ಗುರು ಇದ್ದಾನೆ. ನಾವು ಕಲಿತಾ ಹೋಗ್ಬೇಕಷ್ಟೆ. ಕಲಿಯುವ ಮನಸ್ಸಿದ್ರೆ ಎಲ್ಲ ಕಡೆ ಗುರುಶಕ್ತಿ ನಮ್ಮನ್ನು ಅನುಗ್ರಹಿಸುತ್ತೆ. ನಾನು ಕಲಿಯೋದಿಲ್ಲ, ನನಗೆ ಗೊತ್ತು ಬಿಡು ಅನ್ನೋ ಅಹಂಕಾರ ತೋರಿಸಿದ್ರೆ ನಮಗೆ ಕಲಿಸ್ತಾ ಇರುವ ಗುರು ಸುಮ್ಮನಾಗ್ಬಿಡ್ತಾನೆ. ನಾವು ಏನೂ ಕಲಿಯೋದಿಲ್ಲ, ಮಾಡಿದ ತಪ್ಪನ್ನೇ ಮಾಡ್ತೀವಿ. ಹಾಗಾಗಿ ಸರ್ವತ್ರ ಇದ್ದಾನೆ, ಪ್ರೇರಕನಾಗಿ, ತಾರಕನಾಗಿ, ಬೋಧಕನಾಗಿ, ಶಿಕ್ಷಕನಾಗಿ, ದರ್ಶಕನಾಗಿ, ಪಾಠಕನಾಗಿ, ಹೀಗೆ ಹಲವಾರು ರೂಪದಲ್ಲಿ, ಮನುಷ್ಯ ರೂಪದಲ್ಲೂ ಗುರು ಬರ್ತಾನೆ. ನಮ್ಮ ಜೀವನದ ಸುಖ ದುಃಖಗಳು, ಯಾವುದೋ ಒಂದು ಸಂತರ ಮಾತು, ಯಾವುದೋ ಒಂದು ಗ್ರಂಥ, ಯಾವುದೋ ಒಂದು ಅನುಭವ, ಯಾವುದೋ ಒಂದು ಹೊಳಹು ನಮಗೆ ಗುರು ಆಗ್ಬೋದು. ನಮ್ಮ ಜೀವನದಲ್ಲಿ ಕತ್ತಲೆಯನ್ನು ಹೋಗಲಾಡಿಸಿ ನಮಗೆ ಹೊಸ ಒಂದು ಮಾರ್ಗವನ್ನು ತೋರಿಸ್ಬೋದು. ಅದಕ್ಕೆ ಅಂಧಕಾರ ನಿರೋಧಿತ್ವಾದ್ ಗುರು ರೀತ್ಯ ವಿಧೀಯತೆ. ಗುಕಾರಸ್ಯ ಅಂಧಕಾರಾರ್ಥ, ಗು ಅಂದರೆ ಅಂಧಕಾರ, ರುಕಾರಸ್ತನ್ ನಿರೋಧಕ, ರು ಅಂದರೆ ಅದನ್ನು ನಿರೋಧಿಸುವ ಶಕ್ತಿ. ನಮ್ಮ ಮನಸ್ಸಿನ ಕತ್ತಲೆಯನ್ನು ಹೋಗಲಾಡಿಸುವಂಥ ಶಕ್ತಿ ವ್ಯಕ್ತಿಯಾಗಿಯೋ, ಶಕ್ತಿಯಾಗಿಯೋ, ಅನುಭವವಾಗಿಯೋ, ಸುಖ ದುಃಖಗಳಾಗಿಯೋ, ಪ್ರೇರಣೆಯಾಗಿಯೋ, ಅಥವಾ ಯಾವುದೋ ಗ್ರಂಥವಾಗಿಯೋ, ಯಾವುದೋ ಒಂದು ಉಪನ್ಯಾಸವಾಗಿಯೋ, ಸತ್ಸಂಗವಾಗಿಯೋ, ಸಜ್ಜನರ ಸಹವಾಸವಾಗಿಯೋ, ಯಾವುದೋ ರೂಪದಲ್ಲಿ ನಮಗೆ ಅದು ಅನುಗ್ರಹ ಮಾಡ್ಬೋದು, ಕೃಪೆ ಮಾಡ್ಬೋದು. ಅದನ್ನೆಲ್ಲ ಗುರು ಅಂತ ನೋಡ್ತೀವಿ. ಹಾಗಾಗಿ ಸರ್ವತ್ರ ಇರುವಂಥ ಗುರುವನ್ನು ವಿಶೇಷವಾಗಿ ವೇದವ್ಯಾಸರಲ್ಲಿ ಭಾವಿಸಿ ನಮ್ಮೆಲ್ಲ ಗುರುಗಳ ಒಂದು ಪರಂ.